ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ತುಳಿಯೋರ ಮಧ್ಯೆ ಬದುಕಿಸೋರು ಇದ್ದಾರೆ ಅನ್ನೋದಕ್ಕೆ ಇವತ್ತು ರೈಲ್ವೆ ಕ್ವಾರ್ಟರ್ಸ್ನಲ್ಲಿ ಒಂದು ಘಟನೆ ನಡೆದಿದೆ. ಯಾಕಂದರೆ ಗೆದ್ದಾಗ ಚಪ್ಪಾಳೆ ಹೊಡೆಯೋರು ಭಾಳ, ಬಿದ್ದಾಗ ತುಳಿಯೋರು ಹೆಚ್ಚಿರ್ತಾರೆ. ಆದರೆ ಗೆದ್ದಾಗ ಚಪ್ಪಾಳೆಕ್ಕಿಂತ ಬಿದ್ದಾಗ ಬದುಕನ್ನು ಕಟ್ಟಿಕೊಡೋರು ಇರ್ತಾರಲ್ಲ, ಅವರು ನಿಜವಾದ ಮಾನವೀಯ ಮೌಲ್ಯದ ವ್ಯಕ್ತಿಗಳು. ಇವತ್ತು ಗದಗ್ ರೈಲ್ವೆ ಕ್ವಾರ್ಟರ್ಸಲ್ಲಿ ಒಂದು ಸೆಪ್ಟಿಕ್ ಟ್ಯಾಂಕ್ ಅಂತಾರೆ ಅದಕ್ಕೆ, ಕಲುಷಿತ ನೀರಿನ ಟ್ಯಾಂಕ್ ಅಂತ ಹೇಳಿದೆ. ಅಂದರೆ ಟಾಯ್ಲೆಟ್ ಇದ್ದಿರ್ತಾರಲ್ಲ, ಸೆಪ್ಟಿಕ್ ಟ್ಯಾಂಕ್ ಅಂತ. ಆ ಟ್ಯಾಂಕ್ನಲ್ಲಿ ಅದು ಒಂದು ಕಲುಷಿತ ನೀರಿನ ಗುಂಡಿ ಅಂತ ಹೇಳ್ಬೋದು. ಅದು ಆಳವಾಗಿದೆ, ದೊಡ್ಡದಿದೆ. ಅದರಲ್ಲಿ ಒಂದು ಪ್ರಾಣಿ ಅಂದರೆ ಗೂಳಿ, ಒಳ್ಳೆ ಗೂಳಿ, ಅದು ಏನೋ ಆಗಿ ಬಿದ್ದು ಬಿಟ್ಟಿದೆ. ಯಾಕಂದ್ರೆ ಅದು ಬಾಯಿ ಓಪನ್ ಇತ್ತು, ಅಂದ್ರೆ ಕೆಲವೊಂದಿಷ್ಟಷ್ಟೇ ಕಬ್ಬಣದ ಸಲಾಕೆ ಇತ್ತು, ಅದರಲ್ಲಿ ಬಿದ್ದಿದೆ. ಇದು ಬಿದ್ದ ಸುದ್ದಿ, ಬಿದ್ದು ಅದು ಒದ್ದಾಡ್ತಾ ಇದೆ. ಆ ಸುದ್ದಿ ತಿಳಿದಿದೆ ಯಾರಿಗೆ? ಮಹೇಶ್ ಕೋಟಿ ಅವರಿಗೆ, ಸತೀಶ್ ಪೂಜಾರ್ ಅವರಿಗೆ, ಶೈಲೇಶ್ ಬಾಗ್ಮಾರ್. ಇವರು ಪ್ರಾಣಿ ದಯಾ ಒಂದು ವ್ಯವಸ್ಥೆಯಲ್ಲಿದ್ದಾರೆ, ಅಂದರೆ ಗೋರಕ್ಷಣೆಯನ್ನು ಮಾಡ್ತಾರೆ. ಇವತ್ತು ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಬಹುತೇಕ ಅವರು ಗೋರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಬಹಳಷ್ಟು ಗೋಗಳು ಇವತ್ತು ಬದುಕನ್ನು ಕಟ್ಕೊಂಡಿದ್ದಾವೆ. ಹಾಗೆ ಇವತ್ತು ಆ ಗೂಳಿ ಬಿದ್ದು ಒದ್ದಾಡೋದನ್ನ ನೋಡಿದ್ದಾರೆ ಮಹೇಶ್ ಕೋಟಿ, ಶೈಲೇಶ್ ಬಾಗ್ಮಾ, ಸತೀಶ್ ಪೂಜಾರ್. ಇವರೆಲ್ಲ ಒಟ್ಟಾಗಿ ಕೂಡ್ಕೊಂಡು ಸ್ನೇಹಿತರ ಕರ್ಕೊಂಡು ಅಲ್ಲಿ ಹೋಗಿ ನೋಡಿದ್ದಾರೆ. ಅದನ್ನ ಮೇಲೆ ಎತ್ತಕ್ಕಂತೂ ಸಾಧ್ಯ ಇಲ್ಲ, ಅದು ಗೊತ್ತಾಗಿದೆ. ಸೊ ಅಲ್ಲಿ ಏನಾದರೂ ಮಾಡಬೇಕಾದ್ರೆ ರೈಲ್ವೇದವ್ರದ್ದು ಒಂದು ಪರ್ಮಿಷನ್ ಬೇಕು. ಕೂಡಲೇ ಆ ಪರ್ಮಿಷನ್ ಕೇಳಿದ್ದಾರೆ. ಯಾಕಂದರೆ ಆ ಪ್ರಾಣಿ ಬದುಕಬೇಕಾಗಿದೆ ಮೊದಲು. ಸೊ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಅಷ್ಟೊತ್ತಿಗೆ ಮಹೇಶ್ ಕೋಟಿ ಅವರು ಅಗ್ನಿಶಾಮಕ ದಳಕ್ಕೆ ಹೋಗಿದ್ದಾರೆ. ಹೋಗಿ ಅವರನ್ನು ಭೇಟಿಯಾಗಿದ್ದಾರೆ. ಅವ್ರ ಪಾಪ ಎಲ್ಲರೂ ಮಧ್ಯಾಹ್ನ 1:30 ಸುಮಾರು ಊಟ ಕೂತ್ಕೊಂಡಾರ ಸಿಬ್ಬಂದಿಗಳು. ಅವಾಗ ಈ ವಿಷಯ ಹೇಳಿದ್ದಾರೆ, ಅದು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದೆ, ಒದ್ದಾಡ್ತಾ ಇದೆ, ಅದು ಕಲುಷಿತ ನೀರು, ಅಂದರೆ ಅದು ಭಾಳ ಹೊಲಸಲ್ರಿ, ಗಲೀಜ್ ಸೆಪ್ಟಿಕ್ ಟ್ಯಾಂಕ್ ಅದು, ಅಂದರೆ ಟಾಯ್ಲೆಟ್ಗೆ ಹೋಗಿದೆಲ್ಲ ಹೊಲಸದು, ಆ ಒಂದು ಇದರಲ್ಲಿ ಬಿದ್ದಿದೆ, ಎಲ್ಲಿ ಸಾಯ್ತದೆ ಏನೋ ಅಂತೇಳಿ. ಸೊ ಅವಾಗ ಅವ್ರು ಹೇಳೋದನ್ನು ಕೇಳಿ ಕೂಡಲೇ ಪಾಪ ಅವರೆಲ್ಲ ಊಟ ಅಲ್ಲೇ ಬಿಟ್ಕೊಂಡು ಸೀದಾ ಅಗ್ನಿಶಾಮಕ ವಾಹನದೊಂದಿಗೆ ಆ ಸ್ಥಳಕ್ಕೆ ಬಂದಿದ್ದಾರೆ, ನೋಡಿದ್ದಾರೆ, ಬಿದ್ದಿದೆ. ಅವಾಗ ಆ ಕಬ್ಬಿಣ ಸಲಾಕಿದೆ, ಅದನ್ನೆಲ್ಲ ಸೈಡಿಗೆ ನಾನು ಚಿತ್ರಣ ಎಲ್ಲ ತೋರಿಸ್ತಾ ಇದ್ದೀನಿ ನಿಮ್ಗೆ, ಆಗ ನೋಡ್ತಾ ಇದ್ದೀರಲ್ಲ. ಆ ಕೂಡಲೇ ಏನು ಮಾಡಿದ್ದಾರೆ ಅವರು, ಇದನ್ನು ಹಿಂಗೆ ತೆಗಿಲಿಕ್ಕೆ ಆಗೋದಿಲ್ಲ ಅಂದ್ಕೊಂಡು ಆ ಕಬ್ಬಿಣ ಸಲಾಕ್ ಏನಿದೆ ಅಲ್ಲ, ಅವನ್ನೆಲ್ಲ ಕಟಿಂಗ್ ಮಾಡಲಿಕ್ಕೆ ಒಬ್ಬರನ್ನು ತರಿಸಿದ್ರು. ಅದನ್ನು ತೊಗೊಂಡು ಬಂದು ಕಟ್ ಮಾಡಿ, ಈಗ ಬ್ಲೇಡ್ ತೊಗೊಂಡು ಈ ಕತ್ತರಿ ತೊಗೊಂಡು ಕಟ್ ಮಾಡ್ತಾರಲ್ಲ ಹಾಗೆ ಅದ್ರದ್ದು ಕಬ್ಬಿಣದ ಕಟ್ಟಿಂಗ್ ತರಿಸಿ ಮಾಡಿ ಎಲ್ಲ ತೆಗೆದು ಹಾಕಿ, ಆಮೇಲೆ ಅದು ಬರೋಕ್ಕೆ ಸಾಧ್ಯ ಆಗದೆ ಇದ್ದಾಗ ಮತ್ತೆ JCB ಅವ್ರನ್ನ ಕರೆಸಿ ಇಡೀ ಟ್ಯಾಂಕು ಅದಕ್ಕೊಂದು ರಸ್ತೆ ಮಾಡಿದ್ದಾರೆ. ಟ್ಯಾಂಕನ್ನು ಮೇಲ್ಭಾಗದನ್ನೆಲ್ಲ ಒಡೆದು ಎಲ್ಲ ಹೋಗಿತ್ತದು, ಮೇಲ್ಭಾಗದ್ದೆಲ್ಲ ಒಡೆದು ಅದನ್ನು ಹಗ್ಗ ಹಾಕಿ ಪಾಪ ಏನು ಅಗ್ನಿಶಾಮಕ ದಳ ಮತ್ತು ಅಲ್ಲಿ ಇದ್ದವರು, JCB ಅವರು, ಎಲ್ಲ ಸ್ನೇಹಿತರು ಕೂಡಿಕೊಂಡು ಆ ಹಗ್ಗ ಹಾಕಿ ಆ ಗೂಳಿನ ಹೊರಗೆ ತೆಗೆದಿದ್ದಾರೆ. ಆ ಗೂಳಿ ಎಷ್ಟು ಗಾಬರಿ ಆಗಿತ್ತು ಅಂದರೆ, ಆ ಚಿತ್ರಣ ನೋಡಿ ನೀವು, ಗೊತ್ತಾಗತ್ತೆ. ಅದು ಭಯಂಕರ ಭಯ ಆಗಿಬಿಟ್ಟಿತ್ತು. ಸೊ ಅದನ್ನೆಲ್ಲ ಜಗ್ಗಿ ಹಾಕಿದ ಮೇಲೆ ಆ ಹಗ್ಗವನ್ನು ಹಿಡ್ಕೊಂಡು ಜನ ದೂರ ನಿಂತ್ಕೊಂಡ್ರು. ಅವಾಗ ಅಗ್ನಿಶಾಮಕ ದಳದವರಿಗೆ ಇವರು ಮಹೇಶ್ ಕೋಟಿ ಅವರು ಅಭಿನಂದನೆಯನ್ನು ಸಲ್ಲಿಸಿದರು. ಏನು ಸಲ್ಲಿಸಿದ್ರು ಅನ್ನೋದು ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಏನು ಘಟನೆ ನಡೀತು ಅನ್ನೋದನ್ನ ಮಹೇಶ್ ಕೋಟಿ ಅವರು ಹೇಳಿದಾರೆ, ಅದನ್ನು ನಿಮ್ಗೆ ಕಾಣಿಸ್ತೀನಿ ನೋಡಿ.
ನಗರದ ರೈಲ್ವೆ ಕ್ವಾರ್ಟರ್ಸ್ನಲ್ಲಿ ಒಂದು ಜಾನುವಾರು ಸೆಪ್ಟಿಕ್ ಟ್ಯಾಂಕ್ನಲ್ಲಿ ಬಿದ್ದ ವಿಷಯ ನಾವು ಮಧ್ಯಾಹ್ನ 2 ಗಂಟೆಗೆ ತಿಳಿದು ಬಂತು. ತಕ್ಷಣ ನಾನು, ಶೈಲೇಶ್ ಬಾಬಾರವರು ಹಾಗೂ ಸತೀಶ್ ಪೂಜಾರವರು ಸ್ಥಳಕ್ಕೆ ಹೋಗಿ ರೈಲ್ವೆ ಪೊಲೀಸರಿಂದ ಪರವಾನಗಿ ಪಡೆದುಕೊಂಡು ಫೈರ್ ಫೈಟರ್ನನ್ನು ಕರೆಯಲು ಸ್ಥಳಕ್ಕೆ ಹೋದಾಗ ಫೈರ್ ಫೈಟರ್ ಇಲಾಖೆಯವರು ಊಟಕ್ಕೆ ಕುಂತಂಥ ಪರಿಸ್ಥಿತಿಯಲ್ಲಿ ನಾವು ಇವತ್ತಿನ ಘಟನೆಯನ್ನು ಹೇಳಿದಾಗ ತಕ್ಷಣವೇ ತಾವು ಊಟ ಮಾಡುವುದನ್ನು ಬಿಟ್ಟು ತಮ್ಮ ಎಲ್ಲ ಸಾಮಗ್ರಿ ಸಂಗಡ ಸ್ಥಳಕ್ಕೆ ಬಂದು JCBಯನ್ನು ತರಿಸಿಕೊಂಡು ಆ ಟ್ಯಾಂಕನ್ನು ಒಡೆದು ಹಾಕಿ ನೀರನ್ನು ಹೊರಗೆ ತೆಗೆದು ಆ ಟ್ಯಾಂಕಿನಲ್ಲಿದ್ದಂಥ ಹೋರಿಯನ್ನು ಫೈರ್ ಫೈಟರ್ ಇಲಾಖೆಯವರು ಮತ್ತು ಅಲ್ಲಿ ಸಾರ್ವಜನಿಕರಿಂದ ಮೇಲೆ ಎತ್ತಿ ಅದರ ಒಂದು ಜೀವವನ್ನು ಉಳಿಸಿದ ಕೆಲಸವನ್ನು ಮಾಡಿದರು.
ವೀಕ್ಷಕರೇ, ನೋಡಿದ್ರಲ್ಲ, ನಿಜವಾಗಿ ಮಾನವೀಯತೆ ಬೇಕು ಮನುಷ್ಯನಿಗೆ. ಅದು ಪ್ರಾಣಿ ಇರಲಿ, ಮನುಷ್ಯ ಇರಲಿ, ಅವಕ್ಕೂ ಜೀವ ಇರ್ತವೆ ಅನ್ನೋದು ಇವತ್ತು ಸಾಕ್ಷಿ. ಇವರೆಲ್ಲ ಕೂಡಿಕೊಂಡು ಸ್ನೇಹಿತರಲ್ಲಿ ನನ್ಗೆ ಯಾಕೆ ಬೇಕು, ನಿಮ್ಗೆ ಯಾಕೆ ಬೇಕು ಅನ್ನೋರು ಭಾಳ ಇದ್ದಾರೆ. ಬಿದ್ದಾಗ ಕಲ್ಲೆತ್ತಿ ಹಾಕಿ ಹೋಗೋರಿದ್ದಾರೆ, ಕಾಲು ಹಿಡಿದು ಕಾಲು ಜಗ್ಗಿ ಹೋಗೋರಿದ್ದಾರೆ, ಬದುಕನ್ನು ಕಟ್ಕೊಂಡ ಬದುಕನ್ನು ಹಾಳು ಮಾಡೋರಿದ್ದಾರೆ, ಇದ್ದ ಜೀವ ತೆಗೆಯೋರಿದ್ದಾರೆ. ಅಂಥ ಸಂದರ್ಭದಲ್ಲಿ ಅದು ಪ್ರಾಣಿ, ಮೂಕ ಪ್ರಾಣಿ, ಅದಕ್ಕೆ ಹೇಳ್ಕೊಳ್ಳೋಕೆ ಏನಿಲ್ಲ, ಬಿದ್ದು ಒದ್ದಾಡ್ತಾ ಇದೆ ಆ ಕಲುಷಿತ ನೀರಿನೊಳಗೆ. ಆ ಕೊಳಚೆ ನೀರು ಅದಂದರೆ ಟಾಯ್ಲೆಟ್ಗೆ ಹೋಗಿದ್ದದು, ಸೆಪ್ಟಿಕ್ ಟ್ಯಾಂಕ್ ಅದು, ಅಲ್ಲಿ ಬಿದ್ದು ಒದ್ದಾಡ್ತಾ ಇದೆ. ಇದಕ್ಕೆ ಇವ್ರಿಗೆ ಏನೂ ಸಂಬಂಧ ಇಲ್ಲ. ಆದರೆ ಒಂದಿದೆ, ದಯೆ, ಮಾನವೀಯತೆ. ಸೊ ಆ ಮಾನವೀಯತೆಯಿಂದ ಅವರು ಇಷ್ಟೆಲ್ಲ ಮಾಡಿ ಎಲ್ಲರೂ ಮತ್ತೆ ಅವರ ಬೇಡಿಕೆಗೆ, ಅವರ ಕೋರಿಕೆಗೆ, ಅವರ ಮನವಿಗೆ ಅಗ್ನಿಶಾಮಕ ದಳದವರು ಬಂದರು, JCB ಅವರು ಬಂದರು, ತಮ್ಮದೇ ಆದಂಥ ಸೇವೆಯನ್ನು ಕೊಟ್ಟರು, ಪ್ರಶಂಸೆ ಮಾಡಿದರು ಇವ್ರ ಕಾರ್ಯಕ್ಕೆ. ನಾವೇನು ಸರ್ಕಾರದ ವ್ಯವಸ್ಥೆಗಳು ಮಾಡಿದರೂ ಕೂಡ ಸಾರ್ವಜನಿಕರು ಸಾಥ್ ಕೊಟ್ಟರೆ ಎಂಥ ಅದ್ಭುತವಾದಂಥ ಕೆಲಸಗಳಾಗ್ಬೋದು ಅನ್ನೋದಕ್ಕೆ ಇವತ್ತು ಸಾಯುವ ಮನುಷ್ಯ ಅಥವಾ ಸಾಯುವ ಪ್ರಾಣಿಗಳು ಬದುಕ್ತವೆ ಅಂತ ಅಂದರೆ ಪ್ರಾಣಿಗಳಿಗೆ ದಯೆ ಇರಲಿ ಸಕಲ ಜೀವಿಗಳಲ್ಲಿ ಅಂತ ಹೇಳ್ತಾರಲ್ಲ, ಹಾಗೆ ಇವತ್ತು ಈ ದಯಾ, ಪ್ರಾಣಿ ದಯಾದವರು ಅಂದರೆ ಗೋರಕ್ಷಕರು ಮಹೇಶ್ ಕೋಟಿ ಇರ್ಬೋದು, ಶೈಲೇಶ್ ಬಾಗ್ಮಾರ್ ಅವರು, ಸತೀಶ್ ಪೂಜಾರ್ ಅವರು ಎಲ್ಲ ತಮ್ಮ ಸ್ನೇಹಿತರ ಬಳಗ ಕಟ್ಕೊಂಡು ಇವತ್ತು ಆ ಅತ್ಯಂತ ಬಲಿಷ್ಠವಾದಂಥ ಗೂಳಿ ಮತ್ತದು ಅದನ್ನು ಉಳಿಸಿದ್ದಾರೆ. ಅದಕ್ಕೆ ಒಂದು ಮತ್ತೆ ಮರುಜೀವ ಕೊಟ್ಟಂತಾಗಿದೆ. ಸೊ ಅವರಿಗೆ, ಅಗ್ನಿಶಾಮಕ ದಳದವರಿಗೆ, JCB ಅವರಿಗೆ, ಈ ಪ್ರಾಣಿಯನ್ನು ಉಳಿಸುವಂಥ ಎಲ್ಲ ಕೆಲಸಗಳಲ್ಲಿ ಸಾಥ್ ಕೊಟ್ಟವರಿಗೆ ನಮ್ಮ ಆಸ್ಕ್ ನ್ಯೂಸ್ ಪರವಾಗಿ ಒಂದು ಹೃತ್ಪೂರ್ವಕ ಅಭಿನಂದನೆಗಳು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.